ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆ ನಡೆದ ಕೊನೆಯ ಐರ್ಲೆಂಡ್ ಮತ್ತು ಸೌತ್ ಆಫ್ರಿಕಾ ನಡುವಿನ ODI ಸರಣಿ ಮ್ಯಾಚ್ನಲ್ಲಿ ಐರ್ಲೆಂಡ್ ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಸೌತ್ ಆಫ್ರಿಕಾದಂತಹ ಬಲಿಷ್ಠ ತಂಡವನ್ನು ಸೋಲಿಸಿದ್ದು ಅವರಿಗೆ ತುಂಬಾ ಖುಷಿ ಕೊಟ್ಟಿರುತ್ತೆ. ಸೊ ಹೇಗೆ ಸೋಲಿಸಿದ್ರು ಅಂತ, ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲು ಐರ್ಲೆಂಡ್ ಅವರು ಬ್ಯಾಟಿಂಗ್ ಮಾಡ್ತಾರೆ. ಬ್ಯಾಟಿಂಗ್ ಮಾಡಿದ ಐರ್ಲೆಂಡ್ ತಂಡಕ್ಕೆ ಅತ್ಯುತ್ತಮ ಆರಂಭ ದೊರೆಯುತ್ತಾರೆ. ಬಾಲ್ಬಿರ್ನಿ ಮತ್ತು ಸ್ಟಿರ್ಲಿಂಗ್ ಅವರು 101 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ಪನ್ನು ಕೈಗೊಳ್ತಾರೆ. ನಂತರ ಚೆನ್ನಾಗಿ ಆಡ್ತಿದ್ದ ಬಾಲ್ಬಿರ್ನಿ ಔಟ್ ಆಗ್ತಾರೆ 45 ರನ್ ಗಳಿಸಿ. ನಂತರ ಕರ್ಟಿಸ್ ಕ್ಯಾಂಪರ್ ಕೂಡ ಒಂದು ಆಕ್ರಮಣಕಾರಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಆಡ್ತಿದ್ದ ಅವರು 34 ರನ್ ಗಳಿಸಿ ಔಟ್ ಆಗ್ತಾರೆ. ನಂತರ ಸ್ಟಿರ್ಲಿಂಗ್ ಅವರು ಕೂಡ 88 ರನ್ ಗಳಿಸಿ ಔಟ್ ಆಗ್ತಾರೆ. ಇದರೊಂದಿಗೆ 179ಕ್ಕೆ 3 ವಿಕೆಟನ್ನು ಕಳೆದುಕೊಳ್ಳುತ್ತೆ. ಕೊನೆ 179ಕ್ಕೆ 3 ವಿಕೆಟ್ ಕಳೆದುಕೊಂಡಿದ್ದ ತಂಡಕ್ಕೆ ಒಳ್ಳೆಯ ಫಿನಿಶ್ ಅವಶ್ಯಕತೆ ಇತ್ತು. ಅದನ್ನು ಹ್ಯಾರಿ ಟೆಕ್ಟರ್ ಮತ್ತು ಲೋರಾನ್ ಟಕ್ಕರ್ ಅವರು ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಗ್ರೆಸಿವ್ ಬ್ಯಾಟಿಂಗ್ ಮುಖಾಂತರ ಒಂದೊಳ್ಳೆ ಸ್ಕೋರ್ ಕಲೆ ಹಾಕಲು ನೆರವಾಗ್ತಾರೆ. ಹ್ಯಾರಿ ಟೆಕ್ಟರ್ 48 ಬಾಲ್ನಲ್ಲಿ 60 ರನ್ ಗಳಿಸಿದರು. ಅವ್ರಿಗೆ ಲಾರ್ಕನ್ ಟಕ್ಕರ್ ಅವರು ಸಾಥ್ ಕೊಡ್ತಾರೆ, 26 ರನ್ನನ್ನು ಗಳಿಸ್ತಾರೆ. ಇವರಿಬ್ಬರ ಆಟದ ನೆರವಿನಿಂದ 284 ರನ್ನನ್ನು ಗಳಿಸ್ತಾರೆ 50 ಓವರ್ನಲ್ಲಿ. ಕೊನೆಯಲ್ಲಿ ಯಾರು ಕೂಡ ಚೆನ್ನಾಗಿ ಫಿನಿಶ್ ಮಾಡಿಲ್ಲ ಅಂತಲೇ ಹೇಳ್ಬೋದು ಇವರಿಬ್ಬರ ಪಾರ್ಟ್ನರ್ಶಿಪ್ ಬಿಟ್ಟರೆ. ಸೊ 285 ರನ್ಗಳ ಬೃಹತ್ ಮೊತ್ತವನ್ನು ಕೊಡ್ತಾರೆ ಸೌತ್ ಆಫ್ರಿಕಾ ತಂಡಕ್ಕೆ ಗೆಲ್ಲಲು. ಇದನ್ನು ಬೆನ್ನತ್ತಿದ ಸೌತ್ ಆಫ್ರಿಕಾಕ್ಕೆ ಶಾಕ್ ಮೇಲೆ ಶಾಕ್ ಆಯಿತು ಅಂತಲೇ ಹೇಳ್ಬೋದು. ರಾಯಲ್ ರಿಕಲ್ಟನ್ 4 ರನ್ಗೆ ಔಟ್ ಆದರೆ ರೀಜಾ ಹೆನ್ರಿಕ್ಸ್ ಅವರು ಕೂಡ 1 ರನ್ಗೆ ಔಟ್ ಆಗ್ತಾರೆ. ಕ್ಯಾಪ್ಟನ್ ರಾಸಿ ವಾಂಡರ್ ಹುಸೇನ್ ಅವರು ಕೂಡ 3 ರನ್ಗೆ ಔಟ್ ಆಗ್ತಾರೆ. ಇದರೊಂದಿಗೆ 10 ರನ್ಗೆ 3 ವಿಕೆಟ್ ಕಳೆದುಕೊಂಡು ಬೃಹತ್ ಚೇಸ್ನಲ್ಲಿ ಸ್ಟಾರ್ಟಿಂಗ್ನಲ್ಲೇ ಹಿಂದೆ ಬೀಳ್ತಾರೆ ಸೌತ್ ಆಫ್ರಿಕಾ ತಂಡ. ಕೊನೆಗೆ ವೀರೇನೆ ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಕೊಂಚ ಪಾರ್ಟ್ನರ್ಶಿಪ್ ಬರುತ್ತೆ. ಇನ್ನೇನು ಎಲ್ಲ ಚೆನ್ನಾಗಿ ಆಗ್ತಿದೆ ಅನ್ನೋಷ್ಟರಲ್ಲಿ ವೀರೇನೆ ಔಟ್ ಆಗ್ತಾರೆ. ಅದಾದ ಬಳಿಕ ಸ್ಟಬ್ಸ್ ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ 79ಕ್ಕೆ 5 ವಿಕೆಟನ್ನು ಕಳೆದುಕೊಳ್ಳುತ್ತೆ. 79ಕ್ಕೆ 5 ವಿಕೆಟ್ ಕಳೆದುಕೊಂಡಿದ್ದ ತಂಡಕ್ಕೆ ಪೆಲಕ್ವಾಯೋ ಮತ್ತು ಸ್ಮಿತ್ ಅವರು ಆಸರೆ ಆಗ್ತಾರೆ. ಒಂದೊಳ್ಳೆ ಪಾರ್ಟ್ನರ್ಶಿಪ್ ಇವ್ರದ್ದು ಬರುತ್ತೆ. ಇನ್ನೇನು ಮ್ಯಾಚ್ ಚೆನ್ನಾಗಿ ಬಿಲ್ಡ್ ಆಗ್ತಿದೆ ಅನ್ನೋಷ್ಟರಲ್ಲಿ ಅಂದಿಲೆ ಪೆಕ್ಲುಕ್ವಾಯೋ ಔಟ್ ಆಗ್ತಾರೆ. ಆಮೇಲೆ ಫಾರ್ಚೂನ್ ಅವರು ಕೂಡ ಔಟ್ ಆಗ್ತಾರೆ. ಆದರೆ ಒಂದು ಕಡೆ ಜೇಸನ್ ಸ್ಮಿತ್ ಒಳ್ಳೆ ಆಡ್ತಾ ಇರ್ತಾರೆ, ಅತ್ಯುತ್ತಮ ಬ್ಯಾಟಿಂಗನ್ನು ಮಾಡ್ತಿರ್ತಾರೆ. ಆದರೆ ಅವ್ರಿಗೆ ಯಾರೂ ಸಾಥ್ ಕೊಡೋದಿಲ್ಲ. ಇದರೊಂದಿಗೆ ಸೌತ್ ಆಫ್ರಿಕಾಕ್ಕೆ ವಿನ್ ಆಗಲು ತುಂಬಾ ಕಷ್ಟ ಆಗುತ್ತೆ. ಕೊನೆಯಲ್ಲಿ 215 ರನ್ಗಳಿಗೆ ಆಲ್ಔಟ್ ಆಗ್ತಾರೆ. ಸೌತ್ ಆಫ್ರಿಕಾ ಪರ ಜೇಸನ್ ಸ್ಮಿತ್ 91 ರನ್ ಹೊಡೆದ್ರೆ ಮತ್ತು ಯಾವ ಆಟಗಾರರು ಯಾರೂ ಸಾಥ್ ಕೊಡಲಿಲ್ಲ. ಇದರೊಂದಿಗೆ ಐರ್ಲೆಂಡ್ಗೆ ಮತ್ತೊಂದು ವಿಕ್ಟ್ರಿ ಸಿಗುತ್ತೆ ಸೌತ್ ಆಫ್ರಿಕಾ ವಿರುದ್ಧ. T20ನಲ್ಲೂ ಕೂಡ ಈ ಹಿಂದೆ ಗೆದ್ದು ಸೌತ್ ಆಫ್ರಿಕಾ ವಿರುದ್ಧ ಒಂದೊಳ್ಳೆ ಇತಿಹಾಸವನ್ನು ಬರೆದಿದ್ರು. ಇವತ್ತು ಕೂಡ ಸೌತ್ ಆಫ್ರಿಕಾ ವಿರುದ್ಧ ಗೆದ್ದು ಒಂದೊಳ್ಳೆ ಹೋಪನ್ನು ತಗೊಂಡಿದ್ದಾರೆ ಮುಂದಿನ ಮುಂಬರುವ ಸರಣಿಗಳಿಗೆ. ಸೊ ಬಲಿಷ್ಠ ತಂಡವನ್ನು ಸೋಲಿಸಿದ್ದು ಒಂದೊಳ್ಳೆ ಇದು ಕೊಟ್ಟಿರುತ್ತೆ ಅವರಿಗೆ ಮುಂದಿನ ಪಂದ್ಯ ಆಡೋದಕ್ಕೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.